ಕಾಲ್ತುಳಿತ ಪ್ರಕರಣದ ಬಗ್ಗೆ ರಾಜಕೀಯ ಜೋರಾಗಿದೆ. ಸರ್ಕಾರ ನಡೆಸೋರ ಎಡವಟ್ಟಿನಿಂದ ಇಂಥ ಘೋರ ಘಟನೆ ಸಂಭವಿಸಿದೆ. ಆದರೂ ರಾಜಕೀಯ ಕೆಸರೆರಚಾಟ ಮಾತ್ರ ನಿಂತಿಲ್ಲ.
ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ, ನಿಮ್ಮ ಮಕ್ಕಳನ್ನ ಏನ್ ಕರ್ಕೋಗ್ರಿ?
ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಇದು ಸರ್ಕಾರ ಕಟುಕರ ಸರ್ಕಾರ ಇದು.
ಆ ಕಪ್ಪಿಗೆ ಮುತ್ತು ಕೊಡ್ತಾ ಇದ್ರಲ್ಲ, ಅವಾಗ ವಿವೇಚನೆ ಬರಬೇಕಾಗಿತ್ತು.
ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಗಿತ್ತು.
ರಾಜ್ಯದ ಮರ್ಯಾದೆನೂ ಹರಾಜು ಹಾಕಿದ್ರಿ, ಅಮಾಯಕರ ಬಲಿನೂ ತಗೊಂಡ್ರಿ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ. ಹಾಗಿದ್ರೆ RCB ಫ್ಯಾನ್ಸ್ ಖುಷಿ ಕೊಂದಿದ್ಯಾರು? ಹದಿನೆಂಟು ವರ್ಷಗಳ ಸುದೀರ್ಘ ತಪಸ್ಸಿನ ಬಳಿಕ ಐಪಿಎಲ್ ಕಪ್ ವರವಾಗಿ ಒಲಿದು ಬಿಟ್ಟಿತ್ತು. ಸಮಸ್ತ ಆರ್ಸಿಬಿ ಅಭಿಮಾನಿಗಳು ಸಂಭ್ರಮದಲ್ಲಿ ಕುಣಿದು ಕುಪ್ಪಳಿಸಿ ಜಯಕಾರ ಹಾಕಿ ಖುಷಿಪಟ್ಟಿದ್ರು. ಆದರೆ ಮಂಗಳವಾರ ರಾತ್ರಿ ಶುರುವಾದ ಸಂಭ್ರಮ ಸೂತಕವಾಗಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಹದಿನೆಂಟು ವರ್ಷಗಳ ಬಳಿಕ ಮಂಗಳವಾರ ಸಿಕ್ಕ ವರ ಬುಧವಾರ ಅದೆಷ್ಟೋ ಅಭಿಮಾನಿಗಳ ಪಾಲಿಗೆ ಶಾಪವಾಗಿ ಬಿಡ್ತು. ಕಪ್ ಗೆದ್ದವರನ್ನ ಭರ್ಜರಿಯಾಗಿ ಬರಮಾಡಿಕೊಂಡು ವಿಧಾನಸೌಧದ ಮುಂದೆ ಅಪ್ಪಿ ಪೋಸ್ ಕೊಟ್ರೆ ಸಾಕು, ಮಾಧ್ಯಮಗಳ ಮುಂದೆ ರಾರಾಜಿಸ್ತೀವಿ. ಹೀಗೆ ಒಬ್ಬೊಬ್ಬ ರಾಜಕಾರಣಿಯು ತಮ್ಮ ಮಕ್ಕಳನ್ನು RCB team ಜೊತೆ ನಿಲ್ಲಿಸಿಕೊಂಡು ಹಲ್ಲು ಗಿಂಜುತ್ತಾ ಪೋಸ್ ಕೊಡ್ತಿದ್ರು. ಅತ್ತ ಅದೆಷ್ಟೋ ತಂದೆ ತಾಯಂದಿರು ತಮ್ಮ ಮಕ್ಕಳನ್ನ ಕಳೆದುಕೊಂಡು ಎದೆ ಎದೆ ಚಚ್ಚಿಕೊಂಡು ನರಳುತ್ತಿದ್ರು.
ಇವ್ರ ಸಚಿವರೆಲ್ಲ ಯಾಕೆ ಓಡೋಗ್ಬಿಟ್ಟು ಬುಕ್ಕೆ ಕೊಡಕ್ ಹೋಗ್ಬೇಕು? ಯಾಕೆ ಇವ್ರ ಮಕ್ಕಳನ್ನ ಕರ್ಕೊ ಬರ್ಬೇಕು? ಇವ್ರು ಇವ್ ನಮಗ್ ಗೊತ್ತಿಲ್ಲ ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ, ನಿಮ್ ಮಕ್ಕಳನ್ನ ಹೆಂಗ್ ಕರ್ಕೊ ಹೋಗಿದ್ರಿ? ನಿಮಗೆ ಯಾಕೆ ಫೋಟೋಗ್ರಾಫ್ ಆಟೋಗ್ರಾಫ್ ಬೇಕು? ನಿಮ್ ಮಕ್ಳಿಗೆ ಯಾಕೆ ಪ್ರಚಾರ ಬೇಕು? ಇಷ್ಟೆಲ್ಲ ನಿಮ್ ಮಕ್ಳಿಗೆ ಪ್ರಚಾರ ಪಡ್ಕೊಳ್ಳೋದಕ್ಕೆ ಅಲ್ಲಿ ನೀವು ಕಾರ್ಯಕ್ರಮವನ್ನು ವಿಧಾನಸೌಧದ ಎದುರುಗಡೆ ಮಾಡ್ತೀರಿ. ಸ್ಟೇಜಲ್ಲಿ ಯಾರಿದ್ರು? ಆಟಗಾರರಿಗೆ ಕಿರಿಕಿರಿ ಆಗ್ತಾ ಇತ್ತು. ಅಲ್ಲೊಂದು ವ್ಯವಸ್ಥೆ ಇಲ್ಲ. ಅದು ಯಾರ ಕಾರಣ? ವಿಧಾನಸೌಧ ಯಾರ ಸುಪರ್ದಿನಲ್ಲಿ ಇರುತ್ತೆ? ಅಲ್ಲೇ ಅವ್ಯವಸ್ಥೆಯನ್ನ ಮಾಡಿದ್ರಿ. ಅದ್ರ ಜೊತೆಗೆ ಅಲ್ಲಿ ನೂಕು ನುಗ್ಗಲಾಯ್ತು.
ಸಾಲದೆಂಬಂತೆ ಹನ್ನೊಂದು ಜೀವ ಮೇಲೆ ರಾಜಕೀಯ ಮಾಡಬೇಡಿ ಅಂತ ವಿಪಕ್ಷಗಳ ವಿರುದ್ಧ ಈಗ ಕಣ್ಣೀರು ಹಾಕ್ತಿದ್ದಾರೆ. ಪೋಸ್ಟ್ ಮಾರ್ಟಂ ಬೇಡ, ದೇಹ ಕೊಡಿ. ತಾಯಿ ನೆನೆದು ಕಣ್ಣೀರಿಟ್ಟ ಡಿಕೆ ಶಿವಕುಮಾರ್.
ಒಬ್ಬ ಮಕ್ಕಳು, ಆ ಚಿಕ್ಕ ಮಕ್ಕಳು ಬಹಳ ನಾನು ನೋಡಿದೆ ಅಂತ ಹದಿನೈದು ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು. ಏನ್ ಹತ್ತು ಜನ ನಾನು ನೋಡಿದೀನಿ ನನ್ನ ಕಣ್ಣಲ್ಲೇನೆ. ಅದನ್ನ ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ.
ಡಿಕೆಶಿ ರಾಜೀನಾಮೆಗೆ ವಿಜೇಂದ್ರ ಪಟ್ಟು.
ಡಿ ಕೆ ಶಿವಕುಮಾರ್ ಅವರು ಇವತ್ತು ಕಣ್ಣೀರ್ ಹಾಕೋದ್ರ ಬದಲು ನಿನ್ನೆ ದುರ್ಘಟನೆ ನಡೆದು ಹನ್ನೊಂದು ಜನ ಪ್ರಾಣ ಕಳೆದುಕೊಂಡಿದ್ದಾರೆ ಅಂತ ಹೇಳಿದ್ಮೇಲೂ ಸಹ ಹೋಗಿ ಆ ಕಪ್ಪಿಗೆ ಮುತ್ತು ಕೊಡ್ತಾ ಇದ್ರಲ್ಲ, ಅವಾಗ ವಿವೇಚನೆ ಬರಬೇಕಾಗಿತ್ತು. ನಿನ್ನೆ ದಿನ ವಿವೇಚನೆ ಇರ್ಬೇಕಿತ್ತು ಅವರಿಗೆ.
ಸರ್ಕಾರದ ಹಪಾಹಪಿತನಕ್ಕೆ ಹನ್ನೊಂದು ಜನರು ಬಲಿ.
ಆ ಕ್ರೆಡಿಟ್ ನ ಒಳಗೆ ಬಲಿ ತಗೊಂಡ್ರಿ. ಸೂಕ್ತ ಬಂದೋಬಸ್ತ್ ಮಾಡಿ ಆಯೋಜನೆ ಮಾಡಿದ್ರೆ ರಾಜ್ಯದ ಗೌರವ ಹೆಚ್ಚಾಗ್ತಿತ್ತು. ಉತ್ತರ ಪ್ರದೇಶದಲ್ಲಿ ಅರವತ್ತು ಅರವತ್ತೈದು ಕೋಟಿ ಜನ, ಒಂದೊಂದು ದಿನ ಎಂಟು ಹತ್ತು ಕೋಟಿ ಜನ ವಿಶೇಷ ಸಂದರ್ಭಗಳಲ್ಲಿ ಆ ಪ್ರಯಾಗ್ನಲ್ಲಿ ಭಾಗವಹಿಸಿದ್ರು. ಇಲ್ಲಿ ಕೆಲವು ಸಾವಿರ ಜನರನ್ನು ಕೂಡ ನಿಯಂತ್ರಿಸಕ್ ಆಗಲ್ಲ ನಾವು ಅಂತ ಹೇಳಿದ್ರೆ ನೀವು ರಾಜ್ಯದ ಮರ್ಯಾದೆನೂ ಹರಾಜು ಹಾಕಿದ್ರಿ, ಅಮಾಯಕರ ಬಲಿನೂ ತಗೊಂಡ್ರಿ.
ಜನರ ಸಮಾಧಿ ಮೇಲೆ, ಅಮಾಯಕರ ಮೇಲೆ, ಮುಗ್ಧ ಮಕ್ಕಳ ಮೇಲೆ ತರಾತುರಿಲಿಂದ ಕಾರ್ಯಕ್ರಮ ಇದು ಒಂದು ಭಾಗ್ಯ ಅಂದ್ರೆ ತಪ್ಪಾಗ್ಲಾರ್ದು. ಸರ್ಕಾರ ಅಧಿಕಾರಿ ಮುಖ್ಯಮಂತ್ರಿಗಳಿಗೆ ಇವರು ಯಾವುದೇ ಸಚಿವರು ಸಂಪುಟ ಸದಸ್ಯರಿಗೆ ಅಧಿಕಾರಿ ಮುಂದುವರಿಕೆ ನೈತಿಕ ಹಕ್ಕಿಲ್ಲ. ಇದು ಒಂದು ದೊಡ್ಡ ದುರಂತ. ಏನು ಇವರೇ ಬೌಲಿಂಗ್ ಮಾಡಿದರೆ, ಇವರೇ ಬ್ಯಾಟಿಂಗ್ ಮಾಡಿದ್ರೆ ಅಂತೇಳಿ ತರ ಈ ಕ್ರೆಡಿಟ್ ತಗೋಬೇಕಂತ ಹೇಳಿ ತರಾತುರಿಯಲ್ಲಿ ಇಂಥ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಇತ್ತ?
Siddaramaiah ಸರ್ಕಾರಕ್ಕೆ ಕೈ ಶಾಸಕರ ಚಾಟಿ.
ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಯಿತು. ಆದ್ರೆ ಒಂದೇ ಸಾರಿ ಮೂವತ್ ಸಾವಿರ ಇಡೀ ಸ್ಟೇಡಿಯಂಗೆ ಎರಡು ಲಕ್ಷ ಮೂರು ಲಕ್ಷ ಜನ ಬಂದ್ರೆ ಯಾರು ಕೂಡ ಅವಾಯ್ಡ್ ಮಾಡ್ಲಿಕ್ಕೆ ಆಗಲ್ಲ. ಪೊಲೀಸ್ನರು ಕೂಡ ಎಷ್ಟೇ ಪೊಲೀಸ್ನರು ಇದ್ರು ಕೂಡ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ನಾವು ತಂದೆ ತಾಯಿಗಳು ಎಚ್ಚೆತ್ಕೊಬೇಕು. ಅಲ್ಲಿ ಸತ್ತಿರ್ತಕ್ಕಂಥವ್ರು ಎಲ್ಲರೂ ಅತ್ಯಂತ ಕಡಿಮೆ ಚಿಕ್ಕ ವಯಸ್ಸಿನ ಮಕ್ಕಳು ಸತ್ತಿರ್ತಕ್ಕಂಥವ್ರು.
ಸರ್ಕಾರ ನಡೆಸೋರ ಪ್ರಚಾರದ ಹುಚ್ಚಿಗೆ ಅಮಾಯಕ ಅಭಿಮಾನಿಗಳು ಮೃತಪಟ್ಟಿದ್ದಾರೆ. ಆದರೆ ಯಾರೊಬ್ಬರು ಹೊಣೆ ಹೊರಲು ಸಿದ್ಧರಿಲ್ಲ. Bureau report, Republic Kannada.
ಕಾಲ್ತುಳಿತ ಪ್ರಕರಣದ ಬಗ್ಗೆ ರಾಜಕೀಯ ಜೋರಾಗಿದೆ. ಸರ್ಕಾರ ನಡೆಸೋರ ಎಡವಟ್ಟಿನಿಂದ ಇಂಥ ಘೋರ ಘಟನೆ ಸಂಭವಿಸಿದೆ. ಆದರೂ ರಾಜಕೀಯ ಕೆಸರೆರಚಾಟ ಮಾತ್ರ ನಿಂತಿಲ್ಲ.
ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ, ನಿಮ್ಮ ಮಕ್ಕಳನ್ನ ಹೆಂಗ್ ಕರ್ಕೊ ಹೋದ್ರಿ?
ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಇದು ಸರ್ಕಾರ ಕಟುಕರ ಸರ್ಕಾರ ಇದು.
ಆ ಕಪ್ಪಿಗೆ ಮುತ್ತು ಕೊಡ್ತಾ ಇದ್ರಲ್ಲ, ಅವಾಗ ವಿವೇಚನೆ ಬರಬೇಕಾಗಿತ್ತು.
ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಗಿತ್ತು.
ರಾಜ್ಯದ ಮರ್ಯಾದೆನೂ ಹರಾಜು ಹಾಕಿದ್ರಿ, ಅಮಾಯಕರ ಬಲಿನೂ ತಗೊಂಡ್ರಿ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ. ಹಾಗಿದ್ರೆ RCB ಫ್ಯಾನ್ಸ್ ಖುಷಿ ಕೊಂದಿದ್ಯಾರು? ಹದಿನೆಂಟು ವರ್ಷಗಳ ಸುದೀರ್ಘ ತಪಸ್ಸಿನ ಬಳಿಕ ಐಪಿಎಲ್ ಕಪ್ ವರವಾಗಿ ಒಲಿದು ಬಿಟ್ಟಿತ್ತು. ಸಮಸ್ತ ಆರ್ಸಿಬಿ ಅಭಿಮಾನಿಗಳು ಸಂಭ್ರಮದಲ್ಲಿ ಕುಣಿದು ಕುಪ್ಪಳಿಸಿ ಜಯಕಾರ ಹಾಕಿ ಖುಷಿಪಟ್ಟಿದ್ರು. ಆದರೆ ಮಂಗಳವಾರ ರಾತ್ರಿ ಶುರುವಾದ ಸಂಭ್ರಮ ಸೂತಕವಾಗಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಹದಿನೆಂಟು ವರ್ಷಗಳ ಬಳಿಕ ಮಂಗಳವಾರ ಸಿಕ್ಕ ವರ ಬುಧವಾರ ಅದೆಷ್ಟೋ ಅಭಿಮಾನಿಗಳ ಪಾಲಿಗೆ ಶಾಪವಾಗಿ ಬಿಡ್ತು.
ಕಪ್ ಗೆದ್ದವರನ್ನ ಭರ್ಜರಿಯಾಗಿ ಬರಮಾಡಿಕೊಂಡು ವಿಧಾನಸೌಧದ ಮುಂದೆ ಅಪ್ಪಿ ಪೋಸ್ ಕೊಟ್ರೆ ಸಾಕು, ಮಾಧ್ಯಮಗಳ ಮುಂದೆ ರಾರಾಜಿಸ್ತೀವಿ. ಹೀಗೆ ಒಬ್ಬೊಬ್ಬ ರಾಜಕಾರಣಿಯು ತಮ್ಮ ಮಕ್ಕಳನ್ನು RCB team ಜೊತೆ ನಿಲ್ಲಿಸಿಕೊಂಡು ಹಲ್ಲು ಗಿಂಜುತ್ತಾ ಪೋಸ್ ಕೊಡ್ತಿದ್ರು. ಅತ್ತ ಅದೆಷ್ಟೋ ತಂದೆ ತಾಯಂದಿರು ತಮ್ಮ ಮಕ್ಕಳನ್ನ ಕಳೆದುಕೊಂಡು ಎದೆ ಎದೆ ಚಚ್ಚಿಕೊಂಡು ನರಳುತ್ತಿದ್ರು.
ಇವ್ರ ಸಚಿವರೆಲ್ಲ ಯಾಕೆ ಓಡೋಗ್ಬಿಟ್ಟು ಬುಕ್ಕೆ ಕೊಡಕ್ ಹೋಗ್ಬೇಕು? ಯಾಕೆ ಇವ್ರ ಮಕ್ಕಳನ್ನ ಕರ್ಕೊ ಬರ್ಬೇಕು? ಇವ್ರು ಇವ್ ನಮಗ್ ಗೊತ್ತಿಲ್ಲ ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ, ನಿಮ್ ಮಕ್ಕಳನ್ನ ಹೆಂಗ್ ಕರ್ಕೊ ಹೋಗಿದ್ರಿ? ನಿಮಗೆ ಯಾಕೆ ಫೋಟೋಗ್ರಾಫ್ ಆಟೋಗ್ರಾಫ್ ಬೇಕು? ನಿಮ್ ಮಕ್ಳಿಗೆ ಯಾಕೆ ಪ್ರಚಾರ ಬೇಕು? ಇಷ್ಟೆಲ್ಲ ನಿಮ್ ಮಕ್ಳಿಗೆ ಪ್ರಚಾರ ಪಡ್ಕೊಳ್ಳೋದಕ್ಕೆ ಅಲ್ಲಿ ನೀವು ಕಾರ್ಯಕ್ರಮವನ್ನು ವಿಧಾನಸೌಧದ ಎದುರುಗಡೆ ಮಾಡ್ತೀರಿ. ಸ್ಟೇಜಲ್ಲಿ ಯಾರಿದ್ರು? ಆಟಗಾರರಿಗೆ ಕಿರಿಕಿರಿ ಆಗ್ತಾ ಇತ್ತು. ಅಲ್ಲೊಂದು ವ್ಯವಸ್ಥೆ ಇಲ್ಲ. ಅದು ಯಾರ ಕಾರಣ? ವಿಧಾನಸೌಧ ಯಾರ ಸುಪರ್ದಿನಲ್ಲಿ ಇರುತ್ತೆ? ಅಲ್ಲೇ ಅವ್ಯವಸ್ಥೆಯನ್ನ ಮಾಡಿದ್ರಿ. ಅದ್ರ ಜೊತೆಗೆ ಅಲ್ಲಿ ನೂಕು ನುಗ್ಗಲಾಯ್ತು.
ಸಾಲದೆಂಬಂತೆ ಹನ್ನೊಂದು ಜೀವ ಮೇಲೆ ರಾಜಕೀಯ ಮಾಡಬೇಡಿ ಅಂತ ವಿಪಕ್ಷಗಳ ವಿರುದ್ಧ ಈಗ ಕಣ್ಣೀರು ಹಾಕ್ತಿದ್ದಾರೆ. ಪೋಸ್ಟ್ ಮಾರ್ಟಂ ಬೇಡ, ದೇಹ ಕೊಡಿ. ತಾಯಿ ನೆನೆದು ಕಣ್ಣೀರಿಟ್ಟ ಡಿಕೆ ಶಿವಕುಮಾರ್.
ಪಾಪ ಮಕ್ಕಳು, ಆ ಚಿಕ್ಕ ಮಕ್ಕಳು ಬಹಳ ನಾನು ನೋಡಿದೆ ಅಂತ ಹದಿನೈದು ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು ಏನ್ ಹತ್ತು ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲೇನೆ. ಅದನ್ನ ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ.
ಡಿಕೆಶಿ ರಾಜೀನಾಮೆಗೆ ವಿಜೇಂದ್ರ ಪಟ್ಟು.
ಡಿ ಕೆ ಶಿವಕುಮಾರ್ ಅವರು ಇವತ್ತು ಕಣ್ಣೀರ್ ಹಾಕೋದ್ರ ಬದಲು ನಿನ್ನೆ ದುರ್ಘಟನೆ ನಡೆದು ಹನ್ನೊಂದು ಜನ ತಿ- ಸು- ಪ್ರಾಣ ಕಳೆದುಕೊಂಡಿದ್ದಾರೆ ಅಂತ ಹೇಳಿದ್ಮೇಲೂ ಸಹ ಹೋಗಿ ಆ ಕಪ್ಪಿಗೆ ಮುತ್ತು ಕೊಡ್ತಾ ಇದ್ರಲ್ಲ, ಅವಾಗ ವಿವೇಚನೆ ಬರ್ಬೇಕಾಗಿತ್ತು. ನಿನ್ನೆ ದಿನ ಆ ವಿವೇಚನೆ ಇರ್ಬೇಕಿತ್ತು ಅವರಿಗೆ.
ಸರ್ಕಾರದ ಹಪಾಹಪಿತನಕ್ಕೆ ಹನ್ನೊಂದು ಜನರು ಬಲಿ.
ಆ ಕ್ರೆಡಿಟ್ ನ ಒಳಗೆ ಬಲಿ ತಗೊಂಡ್ರಿ. ಸೂಕ್ತ ಬಂದೋಬಸ್ತ್ ಮಾಡಿ ಆಯೋಜನೆ ಮಾಡಿದ್ರೆ ರಾಜ್ಯದ ಗೌರವ ಹೆಚ್ಚಾಗ್ತಿತ್ತು. ಉತ್ತರ ಪ್ರದೇಶದಲ್ಲಿ ಅರವತ್ತರವತ್ತೈದು ಕೋಟಿ ಜನ, ಒಂದೊಂದು ದಿನ ಎಂಟು ಹತ್ತು ಕೋಟಿ ಜನ ವಿಶೇಷ ಸಂದರ್ಭಗಳಲ್ಲಿ ಆ ಪ್ರಯಾಗ್ನಲ್ಲಿ ಭಾಗವಹಿಸಿದ್ರು. ಇಲ್ಲಿ ಕೆಲವು ಸಾವಿರ ಜನರನ್ನು ಕೂಡ ನಿಯಂತ್ರಿಸಕ್ ಆಗಲ್ಲ ನಾವು ಅಂತ ಹೇಳಿದ್ರೆ ನೀವು ರಾಜ್ಯದ ಮರ್ಯಾದೆನೂ ಹರಾಜು ಹಾಕಿದ್ರಿ, ಅಮಾಯಕರ ಬಲಿನೂ ತಗೊಂಡ್ರಿ.
ಜನರ ಸಮಾಧಿ ಮೇಲೆ, ಅಮಾಯಕರ ಮೇಲೆ, ಮುಗ್ಧ ಮಕ್ಕಳ ಮೇಲೆ ತರಾತುರಿಲಿಂದ ಕಾರ್ಯಕ್ರಮ ಇದು ಒಂದು ಭಾಗ್ಯ ಅಂದ್ರೆ ತಪ್ಪಾಗ್ಲಾರ್ದು. ಸರ್ಕಾರ ಅಧಿಕಾರದಲ್ಲಿ ಮುಖ್ಯಮಂತ್ರಿಗಳಿಗೆ ಇವರು ಯಾವುದೇ ಸಚಿವರು ಸಂಪುಟ ಸಂಪುಟ ಸದಸ್ಯರಿಗೆ ಅಧಿಕಾರದಲ್ಲಿ ಮುಂದುವರಿಕೆ ನೈತಿಕ ಹಕ್ಕಿಲ್ಲ. ಇದು ಒಂದು ದೊಡ್ಡ ದುರಂತ. ಏನು ಇವರೇ ಬೌಲಿಂಗ್ ಮಾಡಿದರೆ, ಇವರೇ ಬ್ಯಾಟಿಂಗ್ ಮಾಡಿದ್ರೆ ಅಂತೇಳಿ ತರ ಈ ಕ್ರೆಡಿಟ್ ತಗೋಬೇಕಂತ ಹೇಳಿ ತರಾತುರಿಯಲ್ಲಿ ಇಂಥ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಇತ್ತ?
Siddaramaiah ಸರ್ಕಾರಕ್ಕೆ ಕೈ ಶಾಸಕರ ಚಾಟಿ.
ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಯಿತು. ಆದ್ರೆ ಒಂದೇ ಸಾರಿ ಮೂವತ್ ಸಾವಿರ ಇಡೀ ಸ್ಟೇಡಿಯಂಗೆ ಎರಡು ಲಕ್ಷ ಮೂರು ಲಕ್ಷ ಜನ ಬಂದ್ರೆ ಯಾರು ಕೂಡ ಅವಾಯ್ಡ್ ಮಾಡ್ಲಿಕ್ಕೆ ಆಗಲ್ಲ. ಪೊಲೀಸ್ನರು ಕೂಡ ಎಷ್ಟೇ ಪೊಲೀಸ್ನರು ಇದ್ರು ಕೂಡ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ನಾವು ತಂದೆ ತಾಯಿಗಳು ಎಚ್ಚೆತ್ಕೊಬೇಕು. ಅಲ್ಲಿ ಸತ್ತಿರ್ತಕ್ಕಂಥವ್ರು ಎಲ್ಲರೂ ಅತ್ಯಂತ ಕಡಿಮೆ ಚಿಕ್ಕ ವಯಸ್ಸಿನ ಮಕ್ಕಳು ಸತ್ತಿರ್ತಕ್ಕಂಥವ್ರದ್ದು.
ಸರ್ಕಾರ ನಡೆಸೋರ ಪ್ರಚಾರದ ಹುಚ್ಚಿಗೆ ಅಮಾಯಕ ಅಭಿಮಾನಿಗಳು ಮೃತಪಟ್ಟಿದ್ದಾರೆ. ಆದರೆ ಯಾರೊಬ್ಬರು ಹೊಣೆ ಹೊರಲು ಸಿದ್ಧರಿಲ್ಲ. Bureau report, Republic Kannada.